ದೇಶ ಕಟ್ಟೋದು ಅಥವಾ ಒಂದು ಊರನ್ನು ಉಳಿಸ್ಕೊಳ್ಳೋದು ಅಥವಾ ಪರಿಸರ ಅಥವಾ ರಸ್ತೆ, ಹಳ್ಳ ಕೊಳ್ಳ, ನಮ್ಮನ್ನು ಪ್ರಾಣ ಹಿಂಡುವ ಸರ್ಕಾರಗಳು, ಇದಕ್ಕೆ ಆಸಕ್ತಿಯನ್ನು ತೋರಿಸುವ ಜನ ಹೆಚ್ಚು ಕಡಿಮೆ ಸತ್ತೋಗಾಗಿದೆ.
ಹೌದು,
ಎಲ್ಲ ಬರೀ ಫೇಸ್ಬುಕ್ ವೀರರೇ. I stand ಅಂತ ಒಂದು ಮಾಡ್ಬಿಟ್ಟು ಕೈ ತೊಳ್ಕೊಳ್ಳೋದು, ಲೈಕ್ ಮೆಟ್ರೋ ರೇಟ್ ಹೈಕು, ಈ ಥರ ಯಾವುದೋ ಒಂದು ನೂರು ಕೊಡ್ತೀನಿ.
ಹೌದು,
ಆದರೆ ಈಗ ಕ್ರಿಕೆಟಿನ ಈ ಗಲಾಟೆ ಕಾಲು ತುಳಿತಕ್ಕೆ ಎಲ್ಲಿಲ್ಲದ ಅತ್ಯುತ್ಸಾಹ. ದೇಶ ಕಟ್ಟುವ ಕೆಲಸ ಅಂದರೆ ಅದೇ.
ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ.
ಇನ್ನೊಂದು ಕಡೆ ಸಮಾಜ ಯಾವ ಕಡೆಗೆ ಹೊರಟೋಗ್ತಾ ಇದೆ ಅಂತಂದರೆ, ಮದುವೆ ಆಗಿ ಗಂಡನ ಕರ್ಕೊಂಡು ಹೆಂಡತಿ ಹೋಗಿ ಸುಪಾರಿ ಕೊಟ್ಟು ಮುಗಿಸ್ತಾಳಂತೆ, ಮದುವೆ ಆಗಿರೋ ಹೆಂಡತಿ ಗಂಡನ ಬಿಟ್ಟು ಇನ್ಯಾವೊಂದು ಜೊತೆ ಹೋಗಿ ಕೊಲೆ ಆಗ್ತಾಳಂತೆ. ಯಾವ ಗ್ರಾಚಾರದ ದೇಶದೊಳಗೆ ಬಂದು ಸಿಕ್ಕಾಕೊಂಡಿದ್ದೀವಿ ಅಂತಂದರೆ, ಭಗವಂತ ಅಲ್ಲ, ಅವನ ಹತ್ತು ತಲೆಮಾರು ಬಂದರೂ ರಿಪೇರಿ ಆಗಲ್ಲ ಇವು ಯಾವುವೇ. ನಾಚಿಕೆಟ್ಟ ದೇಶ ಆದರೆ ಹೀಗೆ ಆಗೋದು. ಮಾನ ಮರ್ಯಾದೆ ಲಜ್ಜೆತನ ಇದ್ರ ತಾನು ಯಾವನ್ಗಾರುವೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯ ಭೀಕರ ಕಾಲ್ತುಳಿತಕ್ಕೆ ಆರು ದಿನ ಆಗಿದೆ. ಆದರೆ ಆ ವಿವಾದಗಳಿಗೆ ಕೊನೆ ಇಲ್ಲ. ಆ ಕೊನೆ ಆಗದಿರುವುದೇ ಅವರಿಗೆ ಅಡ್ವಾಂಟೇಜ್. ನಿಮ್ಗೆ ಅರ್ಥವಾಗ್ತಿಲ್ಲ. ಎಷ್ಟು ಗೋಜಲು ಮಾಡಬಹುದೋ ಅಷ್ಟು ಗೋಜಲು ಮಾಡಬೇಕು. ಅಂತಿಮವಾಗಿ ಜನ ಇದರ ಬಗ್ಗೆ ರೋಸಿ ಹೋಗಬೇಕು. ಮಾಧ್ಯಮಗಳಿಂದಾಗಿ, ಮಾಧ್ಯಮಗಳು ಸತತ ತೋರಿಸಿ ತೋರಿಸಿ ಏನ್ರಿ ಅದೇ ತೋರಿಸ್ಕೊಂಡು ಇವರು ಬೆಳಗ್ಗೆ ಆಯಿತು ಮಧ್ಯಾಹ್ನ ಆಯಿತು ಅಂದರೆ ಥೋ ಅಂತ ಅನ್ಕೋಬೇಕು.
ಹೌದು,
ಜನ ಮುಂದಿನ ವಿಷಯಕ್ಕೆ ಹೋಗಬೇಕು. ಇವರು ನೆಮ್ಮದಿಯಿಂದ ದುಡ್ಡನ್ನು ಹೊಡೆಯುತ್ತಾ ತಿನ್ನುತ್ತಾ ಹೇಸಿಗೆಯನ್ನು ಅರಗಿಸಿಕೊಳ್ಳುತ್ತಾ ಮುಂದೆ ಸಾಗಬೇಕು. ಅದಕ್ಕೆ ಇದನ್ನು ಎಳೀತಿರೋದು. Don't be think they are ಇದು ಫೂಲ್ಸ್ ಅಲ್ಲ, ನೀವು ಫೂಲ್ಗಳು, ನಾವು ಫೂಲ್ಗಳು. ಸುಮ್ಮನೆ ಮಾತಾಡ್ತಾರೆ ಒಬ್ಬೊಬ್ಬರದ್ದು ಒಂದೊಂದಂತೆ.
ನಿಜ.
ಗೊತ್ತಿತ್ತು ವಾರದ ಹಿಂದಿನ ನನ್ನ ಯಾವ್ದಾದ್ರು ಮಾತಾಡೋದೊಂದನ್ನು ತೆಗೀರಿ, ಅದರಲ್ಲಿ ಇದೆ ಇದು ಬೇಕಾದ್ರೆ.
ಹ್ಞೂ,
R C B D N A high court ಹೇಳ್ತಾ ಇದೆ, ರಿಟ್ ಅರ್ಜಿ ಹಾಕಿದ್ದಾರೆ, ಇದಕ್ಕೆಲ್ಲ ಸರ್ಕಾರ ಕಾರಣ ಅಂತ. ಸರ್ಕಾರ ಹೇಳ್ತಿದೆ ಅವರಿಬ್ಬರು ಕಾರಣ ಅಂತ.
ನೀವು ಕಾರಣ,
ಏನು ಹೇಳಿದ್ದೆ ಅವತ್ತು? ಯಾರದ್ದು ತಪ್ಪು? ಆರ್ ಸಿ ಬಿ ನಮ್ದಿಲ್ಲಪ್ಪ, ನಮಗೋದಕ್ಕೂ ಸಂಬಂಧ ಇಲ್ಲಪ್ಪ. ಕೆ ಎಸ್ ಸಿ ನಮಗೇನು ಗೊತ್ತೋ ಅಂತ. ಇದು ಆ ಡಿ ಎನ್ ಎ ಯಾವುದು ನಮಗೇನ್ರಿ ಗೊತ್ತು, ನಾವು ಕಾರ್ಯಕ್ರಮ ಮಾಡೋರ್ರಿ ಶಾಮಿಯಾನ ಹಾಕ್ಕೊಂಡು. ಇದು ಸರ್ಕಾರ ಏ ನಮ್ ನಮಗೂ ಅದಕ್ಕೂ ಸಂಬಂಧ ಇದೆಯನ್ರಿ, ಅಧಿಕಾರಿಗಳು ಸಸ್ಪೆಂಡ್ ಅಂತ.
ನಾವು ಇರಲೇ ಇಲ್ಲ ಅಲ್ಲಿ.
ಸೊ ಅಲ್ಟಿಮೇಟ್ಲಿ ಯಾರು ಅಂದರೆ ಮೂರ್ಖ ಜನ ಅಂತ ಅವತ್ತು ಹೇಳಿದ್ದೆ.
ಎಸ್,
ಮೂರ್ಖರು ನಾವು, ನಾವು ಇದಕ್ಕೆ ಜವಾಬ್ದಾರಿ ಅಂತ ಬರ್ದಿದ್ರೆ ನೋಡ್ತಾ ಇರಿ ನಿಮ್ಮ ಫ್ಯಾನ್ಗಳು. ಘನಂದಾರಿ, ಘನತೆ ವೆತ್ತ, ಅಭೂತಪೂರ್ವ. ಅಪ್ಪ ಅಮ್ಮನೊಂದಿನ ನೆಟ್ಟಗೆ ನೋಡಿದ್ರೋ ಇಲ್ವೋ, ನಾಚಿಗೆಟ್ಕೊಂಡು ಅಲ್ಲಿ ಓಡೋಗಿದ್ರಲ್ಲ, ನೀವು ಅನುಭವಿಸಿ ಈಗ.
ಕರೆಕ್ಟ್.
ಈಗ ನೀವು ಅನುಭವಿಸ್ಬೇಕು. ಯಾವನೋ ದುಡ್ಡು ಹೊಡ್ಕೊಂಡು ತಿನ್ನಕ್ಕೆ ನಿಮ್ಮ ಮೈಯಲ್ಲಿರೋ ರಕ್ತನ ಬಸೀತಾ ಇದ್ದೀರಲ್ಲ, ದುಡ್ದು ದುಡ್ದು ತೊಗೊಂಡೋಗಿ. ಯೂಸ್ಲೆಸ್ ಫೆಲೋಸ್ ತಂದು ಎಲ್ಲರೂ. ಅಂದರೆ ಜನಕ್ಕೆಲ್ಲ ನಾನು ಹೇಳಿದ್ದಿದ್ದು ಅಲ್ಲಿ ಅಲ್ಲ, ಆ ರೀತಿ ಮಾಡ್ಕೊಂಡವ್ರಿಗೆ.
ಅಲ್ಲಿ ಹೋಗಿದ್ದ ಜ ಇವರು ಮಾಡ್ಕೊಂಡವ್ರಿಗೆ
ಯಾಕಂದ್ರೆ ಅವ್ರನ್ನ ಬ ಯೂಸ್ಲೆಸ್ ಅನ್ನೋಕ್ಕೆ ನಾನು ಯಾರು? ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗಿ, ಬೇಕಾದ್ರೆ ಮನೆ ಅಡ ಇಟ್ಬಿಟ್ಟಾದರೂ ಹೊಟ್ಟೋಗ್ಲಿ ಬಿಡಿ. ನಮಗೇನಾಗಬೇಕೀಗ? ನಮಗೇನಾಗಬೇಕು?
ಹೇಳಿ. ನೋಡ್ತಾ ಇದ್ದೀರಲ್ಲ, ಇನ್ನೂ ಕಾದಿದೆ ನಿಮಗೆ, ಇನ್ನೂ ಕಾದಿದೆ, ನೋಡ್ತಾ ಇರಿ. ಯಾರ್ಯಾರು ಹೆಂಗೆ ಹೆಂಗೆ ತಪ್ಪಿಸ್ಕೋತಾರೆ ನೋಡ್ತಾ ಇರಿ.
ಅಂದರೆ ಜನ ಇನ್ನೂ ಮೂರ್ಖರಾಗಕ್ಕಿದೆ, ಜನ ಅಂದರೆ ಇವರು ಮೂರ್ಖರಾಗಕ್ಕಿದೆ ಇನ್ನೂ.
ಯಾರು ಹುಟ್ಟಲ್ಲೇ ಮೂರ್ಖತನ ಇದ್ದಾಗ ಇನ್ನು ಬದಲಾವಣೆ ಹೆಂಗ್ರಿ ಆಗುತ್ತೆ? ಅದು ಜೀನ್, ಅದು
ಹಾಂ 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 ಹ್ಞೂ
ಜೀನ್ ಅದು ನಮ್ಮ ಜನದ್ದು. ಕಾರ್ಯಕ್ರಮಕ್ಕೆ ಹೋಗಿ ಅಂತ ಕಾಲು ತುಳಿದಕ್ಕೆ ಅವಾಂತರ ಸರ್ಕಾರ ಹೇಳ್ತಿದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ಈ ಕಾರ್ಯಕ್ರಮಕ್ಕೆ ಹೋಗಿ ಅಂತ ಸರ್ಕಾರದ ಕಾರ್ಯಕ್ರಮದ ಆ್ಯಂಕರ್ ಯಾರೋ ಒಬ್ರು ಪ್ರಚೋದನೆ ಕೊಟ್ಬಿಟ್ರಂತೆ, ಅದೊಂದು ವಿಡಿಯೋ ಅಂತೆ, ಹಾಗಾಗಿ ಜನ ಹೋಗ್ಬಿಟ್ರಂತೆ, ಆಗ್ಬಿಡ್ತಂತೆ.
ಅನೌನ್ಸ್ ಮಾಡದೇ ಇದ್ರೂ ಹೋಗಿರ್ತಿದ್ರು
Hundred percent you are right.
ಇವ್ರು. ಇವ್ರ ಮಾತು ಕೇಳ್ಕೊಂಡು ಹೋಗ್ಬೇಕಾ?
ನೀವು ಮಾಡಿದ್ರು ಹೋಗ್ತಿದ್ರು, ನೀವು ಮಾಡದಿದ್ರು ಹೋಗ್ತಿದ್ರು.
ಹೌದು, ಕರೆಕ್ಟ್.
ಬರೆದಿಟ್ಕೊಳ್ಳಿ.
ಬೆಳಗ್ಗೆಯಿಂದಲೇ ಎಲ್ಲ ಕಡೆ ಅನೌನ್ಸ್ಮೆಂಟು, ಸೋಷಿಯಲ್ ಮೀಡಿಯಾ,
ಇತ್ತ ವಿಧಾನಸೌಧಕ್ಕೆ ರಾಜ್ಯಪಾಲರನ್ನ ಕರೆದಿದ್ಯಾರು? ಸಿ ಕೆ ಶಿವಕುಮಾರ್. ನಂಗೆ ಗೊತ್ತಿಲ್ಲಪ್ಪ, R C B K S C A ಕಡೆಗೆ ಅವರು, ನಮಗೆ ಗೊತ್ತಿಲ್ಲಪ್ಪ ಅಂತ ಅವರು. ಓಕೆ, ಯಾವನಾರು ಕರೆದಿರಲಿ, ಕರೀದೇನೇ ಇರಲಿ, ಆ ಆ ಗವರ್ನರುವೇ ಅಲ್ಲಿ ಬಂದಿದ್ದಂಥ ಭಕ್ತಾದಿಗಳ ಸಮೂಹದ ಇನ್ನೊಂದು ಭಕ್ತ ಅಂತಲೇ ಇಟ್ಕೋತೀನಿ. ಯಾಕೆ ಇಟ್ಕೋಬಾರ್ದು ವೈಯಕ್ತಿಕವಾಗಿ? ಅವ್ರು ಬಂದಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ಏನೀಗ ಅವ್ರಿಗೇನೂ ಆಗಿಲ್ವಲ್ಲ, ಅಷ್ಟೇ ತಾನೇ.
ಏನಾಗಿಲ್ಲ ಸರ್. ಅಂದರೆ ಒಬ್ರಿಗೊಬ್ರು ಮಾಹಿತಿ ರವಾನೆ ಆಗ್ತಿಲ್ಲ ಅನ್ನೋದಕ್ಕೆ ಸರ್ ಇದು
ಅಯ್ಯ ಬಿಟ್ಟಾಕ್ರಿ, ಸತ್ತವ್ರ ಬಗ್ಗೆ ಚಿಂತೆ ಮಾಡ್ರಿ, ಕಚಡ ಕೆಲಸ ಮಾಡಿರೋದ್ರ ಬಗ್ಗೆ ಯಾವ ಜವಾಬ್ದಾರಿ ಅಂತ ಕಂಡುಹಿಡೀರಿ ಗವರ್ನರ್ ಅಂತೆ. ಇನ್ನೊಂದು ದಾರಿ ದಾರಿ ತಪ್ಸಕ್ಕೆ, ಇನ್ನೊಂದು
ಎಳೆಯಕ್ಕೆ ಎಳೆಯಕ್ಕೆ
ದಾರಿ ತಪ್ಸಕ್ಕೆ ಹೆಚ್ ಕೆ ಮಾತಾಡಿದ್ರೆ ಅವಾಗ ಬಿ ಜೆ ಪಿಯವರು ಗವರ್ನರ್ ಕೇಳ್ರಿ, ನಿಮ್ಮವ್ರು ತಾನೇ ಅಷ್ಟೇ. ಅದಕ್ಕೆ ಇನ್ನೊಂದದು.
ಹೌದು,
ಇನ್ನು D K Shivakumar D C ಎಮ್ಗೆ high command ಬುಲಾವ್ ಮಾಡಿಬಿಟ್ಟಿದೆಯಂತೆ, ಅವ್ರು ಡೆಲ್ಲಿಗೆ ಹೋಗ್ಬಿಡ್ತಿದಾರಂತೆ. ಹಾಂ, ಆಮೇಲೆ ಏಯ್ ಕಾಗ ಕಾ ಗುಬ್ಬಕ್ಕನ ಕತೆನ ಯಾವನಿಗೆ ಹೇಳ್ತೀರಿ ಕೂತ್ಕೊಂಡು ಎಲ್ಲರೂ?
ಸಿದ್ ಸಿದ್ದರಾಮಯ್ಯನವ್ರು ಹೋಗ್ತಿದ್ದಾರೆ ಸರ್. ನಾವು
ಏನ್ರಿ ಬುಲಾವ್ ಏನ್ರಿ?
ಇದು ಇನ್ನೊಂದು ಎಳೆಯೋದು ಸರ್. ಇದು
ಆಯಿತು ಬುಲಾವ್, ಹಾಂ ಏನು ಆಮೇಲೇನು? ಏನಲ್ಲಿ ಒಳಗಡೆ ಹೋಗೋಕ್ಕಿದ್ದಂಗೆ ರಾಹುಲ್ ಗಾಂಧಿ ಠಿಂಗ್ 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 ಅಂತ ಹಿಂಗೆ ಚಾಟಿ ಹಿಡ್ಕೊಂಡು ನಿಂತಿರ್ತಾರ? ಏನು ಒಳ ರೂಮ್ ಒಳಗೆ ಹಾಕೊಂಡಿದ್ದೆ ಬಾರಿಸ್ತಾ ಇರ್ತಾರ ಹಿಡ್ಕೊಂಡಂಗಾರೆ ಇವರಿಬ್ರು? ರೇ ಯಾರಿಗೆ ಬಿಡ್ತೀರ್ರಿ ಇಂಥದನ್ನು ಕೂತ್ಕೊಂಡು? ಹಾಂ, ಅನ್ನೋದ್ರ ಪಾರ್ಟ್ ಆಫ್ ಎ ಡ್ರಾಮಾ. ಏನಿದೆ ನೀವಿಬ್ಬರು ಹೋಗ್ಬಿಟ್ಟಲ್ಲಿ ಎಕ್ಸ್ಪ್ಲೈನ್ ಮಾಡೋದು?
ವರದಿ ಕೇಳ್ತಾರಂತೆ ಸರ್,
ಏಯ್ ಗೊತ್ತಿಲ್ಲದೆ ಇರೋದು ಎಂತಾದ್ರೂ ಇದೆ ಅಲ್ಲಿ ಭಾಳ ದೊಡ್ಡ ವರದಿ. ಯಾರ್ರೀ ಅವ್ರು ಅಧ್ಯಯನ ಮಾಡ್ತಿರೋ K P C I A I C ಸಿನಲ್ಲಿ? ಅಂಥ ಪುಣ್ಯಾತ್ಮ ಪುರುಷೋತ್ತಮ ಯಾರಪ್ಪ? ಪಿ ಎಚ್ ಡಿ ಪುರುಷೋತ್ತಮ ಕರ್ಕೊಂಬನ್ರಿ ಆ ಪಿ ಎಚ್ ಡಿ ಪುರುಷೋತ್ತಮನ ಇಲ್ಲಿ. ಗೊತ್ತಿಲ್ಲದೆ ಇರೋದು ಎಂತಾದ್ರೂ ಇದೆ ಅಲ್ಲಿ?
ಅಂಗೈ ಹುಣ್ಣು ಅಂತಾರಲ್ಲ ಆ ರೀತಿ.
ಸುಮ್ಮನೆ ಏನು ಜನಕ್ಕೆ ಏ ಕರೆದ್ಬಿಟ್ಟಿದಾರಂತೆ.
ಅಲ್ಲ ಸರ್, ಸತ್ಯಾಂಶ ತಿಳ್ಕೊಳ್ಳೇಬೇಕು ಅಂತಿದ್ರೆ ಹೈಕಮಾಂಡ್ಗೆ ತನಿಖಾ ವರದಿ ಕೇಳಬೇಕಲ್ಲ.
ಪರಮೇಶ್ವರ್ ವಿವರಣೆ ಕೊಟ್ಟಿದ್ದು ನನಗೇನು ಆಹ್ವಾನ ಕೊಟ್ಟಿಲ್ಲ ಅಂತ ಹೇಳ್ಕೊಂಡಿದ್ದಾರಂತೆ.
ಹೌದು,
ಡಾಕ್ಟ್ರೇ, ನೀವು ಈ ಪಾರ್ಟಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಅವಶ್ಯಕತೆ ಇಲ್ಲ ಅನ್ನೋದು ಇತ್ಯರ್ಥ ಆಗಿ ಭಾಳ ದಿನ ಆಗೋಗಿದೆ ಹೈಕಮಾಂಡ್ ಲೆವೆಲಲ್ಲಿ.
ಸುಮ್ಮನೆ ಅನಿವಾರ್ಯತೆಗೆ ನಿಮ್ಮನ್ನು ಇಟ್ಟಿದ್ದಾರೆ. ನಿಮ್ಮನ್ನು ಯಾರೀ ಕೇರ್ ಮಾಡ್ತಿದ್ದಾರೆ? ದೀರ್ಘಕಾಲ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದಂಥ ಪಾರ್ಟಿನ ನಡೆಸ್ಕೊಳ್ಳೋ ರೀತಿನ ಇದು ನಿಮ್ಮದು. ನೀವು ಅದಕ್ಕೆ ಒಪ್ಪಾಗಿದೆ, ಯಾಕಂದರೆ ನಿಮಗೂ ಅನಿವಾರ್ಯತೆಗಳಿದೆ. ನೀವು ಒಂದು ಎರಡು ಮೂರು ಘಟನಾವಳಿಗಳಿಂದ ವೀಕ್ ಆಗ್ಬಿಟ್ಟಿದ್ದೀರಿ. You you no longer have that that power to say certain things or get it done with your high command.
ಹ್ಞೂ
ಹಾಗಾಗಿ ನಿಮ್ಮನ್ನು ಯಾರು ಭಾಳ ಗಂಭೀರವಾಗಿ ತಗೋತಿದ್ದಾರೆ ಅನ್ನೋ ಭ್ರಮೆಯಲ್ಲಿ ಇರಬೇಡಿ. ನೀವು ಉಳ್ಕೊಂಡ್ರೆ ದೊಡ್ಡದು ಅಂತ ನನಗನ್ಸತ್ತೆ ಒಂದೊಂದು ಸರ್ತಿ, ನನಗನ್ಸತ್ತೆ ಒಂದೊಂದು ಸರಿ, ಗೊತ್ತಿಲ್ಲ.
ಹ್ಞೂ ಹ್ಞೂ
ನೀವು ಉಳ್ಕೊಳ್ಳಿ ಒಳ್ಳೆಯವರು, ನೀವು ಉಳ್ಕೊಂಡ್ರೆ ದೊಡ್ಡದು ಅಂತ ಅನ್ಸತ್ತೆ ನಂಗೆ ಒಂದೊಂದು ಸರಿ. That's how they are treating you, they don't even care you.
S
ಅವ್ರಿಗೆ ಇವತ್ತು ಹೈಕಮಾಂಡ್ ಕಾಣಿಸ್ತಿರೋದು ಇಬ್ಬರು, ಒಂದು ಸಿದ್ದರಾಮಯ್ಯ, ಇನ್ನೊಂದು D K Shivakumar. D K Shivakumar ಏನೇನು ರೀಸನ್ಸ್ ಅಂತ ಎಲ್ಲವನಿಗೂ ಗೊತ್ತಿದೆ ಹೈಕಮಾಂಡಲ್ಲಿ.
ಹೌದು
ಅವ್ರ ಶಕ್ತಿ, power, trouble shooting, fund, finance, adjustments, dash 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 dash, ಹೌದಲ್ಲ? ಪಕ್ಷವನ್ನು ಅಧಿಕಾರಕ್ಕೆ ತರಲು ಕಷ್ಟಪಟ್ಟರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡ್ಯಾಶ್. ಇನ್ನು ಸಿದ್ದರಾಮಯ್ಯನವ್ರದ್ದು ಮಾಸ್ ಫಾಲೋಯಿಂಗು, ನಾಳೆ ಏನಾದ್ರು ಹೆಚ್ಚು ಕಡಿಮೆ ಮಾಡೋಕ್ಕೂ ಕಿರಿಕ್ ಆಗ್ಬಿಟ್ರೆ ಪಾರ್ಟಿ ಡಮಾರ್ ಆಗ್ಬಿಡುತ್ತೆ, ಆಮೇಲೆ ಎಮ್ ಎಲ್ ಎಗಳು ಸಪೋರ್ಟ್ ಇದೆ ಒಂದು ಸ್ವಲ್ಪ, ಡ್ಯಾಶು ಡ್ಯಾಶು ಡ್ಯಾಶು.
ಹೌದು ಹೌದು
ಇದು ಬಿಟ್ಟು ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಯಾವನಾದರೂ ಭೂಪತಿ ಭ್ರಮೆಯಲ್ಲಿ ಓಡಾಡ್ತಾ ಇದ್ರೆ ಕಾಲರಿಂಗ್ ಅನ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದು ಕಲ್ತ್ಕೊಳ್ಳಿ.
ವ್ಯರ್ಥ ಅವೆಲ್ಲ ಹರ್
ಹಾಂ, ಎಸ್,
ಹಿರಿಯರೇ, ಮಹಿಳೆಯರೇ, ಬಂಧುಗಳೇ, ಕಾರ್ಯಕ್ರಮ ಮುಕ್ತಾಯ ಆಗಿದೆ. ತಾವೆಲ್ಲರೂ ಸಹ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಡೆಗೆ ಸ್ಥಳಾವಕಾಶ ಇದ್ರೆ ಹೋಗ್ಬೋದು. ಆ, ಮಹನೀಯರೇ, ಮಹಿಳೆಯರೇ, ಬಂಧುಗಳೇ, ಕಾರ್ಯಕ್ರಮ ಮುಕ್ತಾಯ ಆಗಿದೆ.
ನೀವು ರಾಜ್ಯಪಾಲರನ್ನು ಕೇಳಬೇಕು, ನಂಗೆ ಕೇಳೋದು ಏನು ಹೇಳ್ತದೆ?
ಸರ್, ಗೋವಿಂದರಾಜ್ ಅವರು ಆಹ್ವಾನ ಕೊಟ್ಟಿದ್ರ?
ಅದೆಲ್ಲ ನನಗೇನು ಗೊತ್ತಿಲ್ಲ. ಪೂರ್ಣ ಅವರ ಆಯೋಗ.
ಇಲ್ಲ ಅನ್ಸತ್ತೆ ಅದು.
ಸರ್.
ಕಾರ್ಯಕ್ರಮದ ಸಮ್ the ಕಾಂಪಿಯರ್ ಅಂದರೆ ನಡೆಸ್ತಾ ಇರೋ ವ್ಯಕ್ತಿಯ ಉತ್ಸಾಹಕ್ಕಾಗಿರೋದು ಅದು.
ಹ್ಞೂ ಹೋಸ್ಟ್. ಹ್ಞೂ ಹ್ಞೂ ಹ್ಞೂ
ಅದು ಸರ್ಕಾರದ ಪ್ರಕಟಣೆ ಅಲ್ಲ,
ಸರ್ಕಾರದ ಪ್ರಕಟಣೆ ಅಂತಂದರೆ ಸತ್ಯವತಿ ಅವರಿಂದ ಆರಂಭದಲ್ಲಿ ಆಗೋಗಿತ್ತಲ್ಲ ಸರ್,
ಇರೋ ಗೊತ್ತಿಲ್ಲ ಅದು, ಬಟ್ ಇದು ಸರ್ಕಾರದ ಪ್ರಕಟಣೆ ಅಲ್ಲ.
ಅವ್ರ ಜೋಶಲ್ಲಿ ಹೇಳಿ.
ಇದು ಅವ್ರ ಜೋಶಲ್ಲಿ ಕಾರ್ಯಕ್ರಮ ಮುಗಿದಿದೆ, ಅದಕ್ಕೆ ಅವ್ರೊಂದು ಪದ ಹಾಕ್ತಾರೆ, ಸ್ಥಳ ಇದ್ದರೆ ಹೋಗ್ಬೋದು ನೀವು ಅಂತ.
ಹಾಂ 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 ಆಸನಗಳು. ಹ್ಞೂ ಹ್ಞೂ
ಅದು ಅವ್ರ ಉತ್ಸಾಹಕ್ಕಾಗಿರೋದು. I don't see it as a a part of a ಇದು ಅದು ಇಲ್ಲ.
government announcement.
ಎಸ್,
ಹನ್ನೊಂದು ಮಂದಿ ಕಾಲ್ತುಳಿತ ಸಂಬಂಧ ಎಫ್ಐಆರ್ ರದ್ದು ಕೋರಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹಾಗೂ ಡಿಎನ್ಎ ಎಂಟರ್ಟೈನ್ಮೆಂಟ್ ಹೈಕೋರ್ಟ್ಗೆ ಈಗ ರಿಟ್ ಅರ್ಜಿ ಸಲ್ಲಿಸಿವೆ. ಇದರಲ್ಲಿ ಸರ್ಕಾರದ ವಿರುದ್ಧನೇ ಗಂಭೀರ ಆರೋಪ ಮಾಡಲಾಗಿದೆ. ಎಲ್ಲದಕ್ಕೂ ಸರ್ಕಾರವೇ ಕಾರಣ ಅಂತ ದೂರಿದ್ದಾರೆ. ಹೈಕೋರ್ಟ್ನಲ್ಲಿ ಎಫ್ಐಆರ್ ರದ್ದು ಕೋರಿ ಸಲ್ಲಿಸಲಾಗಿರುವ ಅರ್ಜಿ ವಿಚಾರಣೆ ನಡೆದಿದ್ದು, ಅರ್ಜಿದಾರರ ವಿರುದ್ಧ ಯಾವುದೇ ಬಲವಂತದ ಕ್ರಮವನ್ನು ಕೈಗೊಳ್ಳಬಾರದು ಅಂತ ಹೈಕೋರ್ಟ್ ಮೌಖಿಕವಾಗಿ ಹೇಳಿದೆ. ಅಲ್ಲದೆ ಅರ್ಜಿ ವಿಚಾರಣೆಯನ್ನು ಗುರುವಾರಕ್ಕೆ ಮುಂದೂಡಿದೆ. ಹಾಗಾದ್ರೆ ಇವರು ಏನೇನು ಅರ್ಜಿ ಸಲ್ಲಿಸ್ಕೊಂಡಿದ್ದಾರೆ, ಆ ಅರ್ಜಿಯಲ್ಲಿ ಏನೇನು ಇದೆ ಅಂತಕ್ಕಂಥದ್ದನ್ನು ನೋಡೋಣ.
ಎಲ್ಲದಕ್ಕೂ ಸರ್ಕಾರ ಹೊಣೆ.
ಹ್ಞೂ
ಸರ್ಕಾರ ಹೇಳುತ್ತೆ ನಮಗೇನು ಸಂಬಂಧ ಇಲ್ಲ ಅನ್ನತ್ತೆ.
ಹೌದು,
ಮತ್ತು ಈಗ ನಾವೇನು ಮಾಡ್ಬೇಕಪ್ಪ ಮಧ್ಯ?
ಇವ್ರು ಎಷ್ಟು ಹೇಳಿದ್ರು ನಮ್ಗೆ ನಮಗೋದಕ್ಕೂ ಸಂಬಂಧ ಇಲ್ಲ ಅಂತ.
ಅವ್ರಿಗೆ ಮುದ್ದು ಮಾಡ್ಕೊಂಡು ಓಡಾಡ್ತಿದ್ರಲ್ಲಪ್ಪ ಗೌರ್ನಮೆಂಟಲ್ಲಿ ಭಾಳ ಜನ, ಈಗ ಅನುಭವಿಸಿ
ಹ್ಞೂ ಹ್ಞೂ
ಅನುಭವಿಸಿ. ಈಗ ಏನು ಡಿ ಕೆ ಶಿವಕುಮಾರ್ ಸಾಹೇಬ್ರು ವಿಮಾನ ನಿಲ್ದಾಣಕ್ಕೆ ಒಡಿದ್ದು ಒಡಿದ್ದೆ ತಕಳಪ್ಪ ಅಂತ ಅಲ್ಲಿ ಮೆಟ್ಲು ಕೆಳಗೆ ನಿಂತ್ಕೊಂಡಿದ್ದು ನಿಂತಿದ್ದೆ.
ಅಲ್ಲಿಂದ
ಈಗ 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 ಮಾಡಿ ನಿಮ್ಮ ಸರ್ಕಾರ ಕೇಳ್ತಿದ್ರಲ್ಲ ತಪರಾಕಿನ, ಬೇರೆಯವ್ರು ಮಾಡಿದ್ರು ಏನು ಮಾಡ್ತಿದ್ರು ಸಾಹೇಬ್ರು ಡಿ ಕೆ ಅವರು
ಆ ಕಥೆನೇ ಬೇರೆ ಇರ್ತಿತ್ತವ.
ಏನು ಮಾಡ್ತಿದ್ರು? ಯಾರಂತೆ
ಹ್ಞೂ
ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಇವ್ರದ್ದೆಲ್ಲ ಅಂತ ಅಂತಿದ್ರು.
ಹೌದು,
ಈಗ ಏಕೆ ತಣ್ಣಗಾಗೋಗ್ಬಿಟ್ರಿ?
ಒಂದು ರೀತಿ ಆರೋಪಿ ಸ್ಥಾನದಲ್ಲೇ ನಿಂತಂಗೆ ಕಾಣಿಸ್ತಾ ಬಿಹೇವ್ ಮಾಡ್ತಾರೆ.
<laughs> ಅವ್ರು ಹೇಳ್ತಾರೆ ಆರ್ ಸಿ ಬಿನವರು, ನಮಗೂ ಕಾರ್ಯಕ್ರಮಕ್ಕೂ ಯಾವ ಸಂಬಂಧನೂ ಇಲ್ಲ, ಆಟಗಾರರನ್ನ ಕರ್ಕೊಂಬರೋದು ಅಷ್ಟೇ ನಮ್ಮ ಕೆಲಸ.
ಹೌದು,
ಸರ್ಕಾರದ ಅನುಮತಿ ಪಡೆದ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿತ್ತಲ್ಲ, ಏ ಜೂನ್ ಮೂರನೇ ತಾರೀಕು ಸಿಕ್ಕಿದೆ ಅಂತ ಕೆ ಎಸ್ ಸಿ ಅಂತ ಹೇಳಿದ್ದಕ್ಕೆ ನಾವು ಹಾಕಿದ್ದೀವಿ,
ಹಾಕದ್ವಿ
ಕೆ ಎಸ್ ಸಿ ಎ ಮಾಹಿತಿ ಆಧರಿಸಿ ಅದ್ರಲ್ಲಿ ಹಾಕಿದ್ದೀವಿ, ನಮ್ದೇನು ತಪ್ಪಿದೆ ಇದರಲ್ಲಿ ಅಂತ. ಏನೂ ತಪ್ಪಿಲ್ಲ, ಎಲ್ಲ ಬೆಂಗಳೂರು ಮತ್ತು ಆರ್ ಸಿ ಬಿ ಫಾಲೋಯರ್ಸ್ ಬಾಯಿ ಮುಚ್ಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ದುಡಿದು ದುಡ್ಡು ರೆಡಿ ಇಟ್ಕೊಳ್ಳಿ. ಮುಂದಿನ ಸರಿಗೆ ಫಾರ್ಟಿ ತೌಸಂಡ್ ಟಿಕೆಟ್ ತೊಗೊಳ್ಳಿ ಮುಂದಿನ ಸರಿಗೆ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಶ್ರೀಮತಿ ಈಗ ಪಿ ತಪ್ಪಿ ಏನಾದ್ರು ಕೊಡಿಸ್ತೀನಿ ಅಂತಿದ್ರೆ ಮುಂದಿನ ವರ್ಷ ತಗೋ, ಬಾಯಿ ಮುಚ್ಕೊಂಡಿರು ಅಂತ ಹೇಳ್ಬಿಟ್ಟು ಅದನ್ನು ಸೇರಿಸ್ಕೊಳ್ಳಿ ಒಳಕ್ಕೆ. ಯಾಕಂದ್ರೆ ಎಷ್ಟು ಮ್ಯಾಚ್ ಇರುತ್ತೋ ಗೊತ್ತಿಲ್ಲ ಆಮೇಲೆ.
ಎಲ್ಲದಕ್ಕೂ ಟಿಕೆಟ್ ತೊಗೋಬೇಕಲ್ಲ,
ಹಾಂ ಹಾಕ್ಕೊಳ್ಳಿ ಕುಡಿ. Somebody should start looking into this entire I P L ticket ಸೇಲ್ಸನ್ನು check ಮಾಡಿಸ್ಬೇಕು. ರಾಂಗ್ ಆರ್ ರೈಟ್ ಬೇರೆ ಇರ್ಬೋದು. How does it go to those levels of pricing? ಹೇಗದು
ಅನ್ಸೈಂಟಿಫಿಕ್ ಅದು.
ಹೇಗದು? ಎಲ್ಲದಕ್ಕೂ ಈ ಘನಂತವೆತ್ತ ನರೇಂದ್ರ ಮೋದಿಯ ಸರ್ಕಾರ ಬಾಯಿ ಬಿಟ್ಕೊಂಡ್ ಬಂದ್ಬಿಡ್ತೀರಿ. ಯಾಕೆ ಇದಕ್ಕಾಗಲ್ವಾ ನಿಮಗೆ? ಯಾಕೆ ಈ I P L ಅಲ್ಲಿ ಇರೋರು ಯಾರ್ಯಾರು ಹಾಗಾದ್ರೆ ನಿಮಗೆ ಬೇಕಾದವರು ಯಾಕೆ ಮಾಡ್ತಾ ಇಲ್ಲ? ಅದನ್ನು ಚೆಕ್ ಮಾಡಿಸಿ. ಈಗ ಏರ್ಲೈನ್ಸ್ ಟಿಕೆಟ್ಸು ಏರ್ಪೇರ್ ಆಗ್ತಾ ಇದ್ರೆ ಡೈನಮಿಕ್ ಫೇರಿಂಗ್ ಫೇರ್ ಇದರಲ್ಲಿ ಟಕ್ಕಂತ ಇಂಟರ್ಫಿಯರ್ ಆಗ್ತೀರಿ, ಆಗಬೇಕು, ಬೇರೆ ವಿಚಾರ.
ಹ್ಞೂ
ನಮ್ಮಲ್ಲಿ ಬಸ್ಸಲ್ಲಿ ಹಬ್ಬದ ದಿನ ಬಂದರೆ ನಾವು ಟಕಾರ ಅಂತ ಒಳಗೆ ಬರ್ತೀವಿ ಎಲ್ಲರೂ.
ಹೌದು,
ಇದಕ್ಕೆ ಯಾಕೆ? ವೈ? ಇದರ tickets, is there any science behind it?
Nothing sir.
ಏನದು ಮತ್ತೆ ಯಾಕಂಗೆ ಹೇಗೆ?
ದುಡ್ಡು
ಹೌ?
ಎಷ್ಟು
ಎಲ್ಲ ಸ್ಟೇಡಿಯಮಲ್ಲಿ ಎಷ್ಟು ಟಿಕೆಟ್ ಇದೆ, ಎಷ್ಟು ಟಿಕೆಟ್ ಜನಕ್ಕೆ ಹೋಗ್ತಾ ಇದೆ, ಎಷ್ಟು ಟಿಕೆಟ್ ಕಳ್ಳರಿಗೆ ಹೋಗ್ತಿದೆ? ಕಳ್ಳರು ಅಂದರೆ ಹಾಂ ಇವ್ರಿಗೆ
ಅಲ್ಲ, ಇದನ್ನು ಬ್ಲ್ಯಾಕ್ ಮಾರ್ಕೆಟಲ್ಲೂ ಮಾರಿದ್ದಾರೆ ಸರ್, ಮಾರಿದ್ದಾರೆ.
ಯಾಕೆ ಆ ಬ್ಲ್ಯಾಕ್ ಮಾರ್ಕೆಟಲ್ಲಿ ಬರೀ ಪ ಲಡ್ಕಾಸಿ ಮೂರು ಜನ ಮಾತ್ರ ಯಾಕೆ ಹಿಡ್ಕೊಂಬಂದ್ರಿ ಬೆಂಗಳೂರಿನವರು? ರೇ ಮಾನ್ಯ ಘನತೆವೆತ್ತ ಸರ್ಕಾರ ಸಿದ್ದರಾಮಯ್ಯನವರೇ, ನಿಮ್ಗೇನಾದರೂ ಸ್ವಲ್ಪ ಮರ್ಯಾದೆ ಉಳಿಸ್ತೀನಿ ನಾನು ಇವತ್ತು ಅಂತಿದ್ದ ಅನ್ಸಿದ್ರೆ, ಆ ಬ್ಲ್ಯಾಕ್ ಮಾರ್ಕೆಟ್ ಮಾಡ್ತಿರೋದ್ರಲ್ಲಿ ಒಂದು ಮೂರು ಜನ ಕೆಳಗಡೆ ಇರೋ ಬಾಲಂಗೋಚಿಗಳನ್ನು ಹಿಡ್ಕೊಂಬಂದಿದ್ರು, ಅದ್ರ ಮೇಲಕ್ಕೆ ಯಾವ್ಯಾವ ಎತ್ತಾಕೊಂಬನ್ರಿ. ಆವಾಗ ಆರ್ ಸಿ ಬಿನೂ ಬಾಯಿ ಬಿಡತ್ತೆ, ಡಿ ಎನ್ ಎನು ಬಾಯಿ ಬಿಡತ್ತೆ.
ಅಲ್ಲಿದೆ ಮೂಲ.
ಎತ್ತಾಕ್ಸಿದ್ವಿ ಹಿಂದೆ. ನಿಮ್ಗೆ ಹಿಸ್ಟ್ರಿನೂ ಗೊತ್ತಿಲ್ಲ, ಧೈರ್ಯನೂ ಇಲ್ಲ ನಿಮಗೆ. ನಾನೇನು ಬಡ್ಕೊಂಡು ಸಾಯ್ಲಿ, ಆ ಹೋಮ್ ಮಿನಿಸ್ಟರ್ ಪಕ್ಕದಲ್ಲಿ ಇಟ್ಕೊಂಡಿದ್ದೀರಿ.
ಹ್ಮ್
ಇದೇ ಟಿಕೆಟ್ ವಿಚಾರದಲ್ಲಿ ಹಿಂದೆ ಇದೇ ಕೆ ಎಸ್ ಸಿಯ ಘಟಾನ್ ಘಟಿಗಳಿಗೆ ಜುಟ್ಟಿಡ್ಕೊಂಡು ಅಳ್ಳಾಡಿಸಿದ್ವಿ.
ಹೆಂಗ್ ಹೋಗ್ತಿದೆ ಟಿಕೆಟ್ ಬ್ಲ್ಯಾಕಲ್ಲಿ?
ಆ ತಲೆ ಎಲ್ಲ ಸರೆಂಡರ್ ಕೂತಿದ್ದೀರಿ, ಇನ್ನೇನಾಗತ್ತೆ? ನಮಗೆಲ್ಲ ಗೊತ್ತಾಗೋಯ್ತು.